ನಮಸ್ಕಾರ ಸ್ನೇಹಿತರೆ, ಕಾಮಧೇನು ಚಾನೆಲ್ಗೆ ಸ್ವಾಗತ. ಇಂದು ನಾನು ಮಾಸ್ಟರ್ ಬೆಡ್ರೂಮ್ ಅಥವಾ ಮಲಗುವ ಕೋಣೆಯಲ್ಲಿ ಮಂಚದ ಕೆಳಗಡೆ ಏನು ಇಡಬೇಕು ಮತ್ತು ಏನು ಇಡಬಾರ್ದು ಎನ್ನುವ ಮಾಹಿತಿ ಕೊಡಲು ಇಚ್ಛಿಸುತ್ತೇನೆ. ನನಗೆ ಕರೆ ಮಾಡಿ ಮಂಚದ ಕೆಳಗಡೆ ಏನು ಇಡಬೇಕು ಏನು ಇಡಬಾರ್ದು ಅಂತ ಕೇಳಿದರು. ಹಾಗಾಗಿ ಇಂದು ನಾನು ಅದರ ಬಗ್ಗೆ ಮಾಹಿತಿ ನೀಡಲು ಇಚ್ಛಿಸುತ್ತೇನೆ. ಮಾಸ್ಟರ್ ಬೆಡ್ರೂಮ್ ಅಥವಾ ಮಂಚದ ಕೋಣೆ ಅಂದರೆ ಭೋಗಿಸುವ ಸ್ಥಳ. ಮಂಚದ ಕೆಳಗಡೆ ಯಾವುದಾದ್ರೂ ವಸ್ತುಗಳನ್ನು ನೀವು ಇಟ್ಟರೆ ನಿದ್ರಾಹೀನತೆ, ನಿದ್ರೆ ಬರದೆ ಆರೋಗ್ಯದ ಸಮಸ್ಯೆ ಕಾಡುತ್ತದೆ. ಹಾಗಾಗಿ ಮಂಚದ ಕೆಳಗಡೆ ಏನನ್ನು ಇಡಬಾರದು. ಇಟ್ಟರೆ ಒಂದು ತಾಮ್ರದ ಚೆಂಬಿನಲ್ಲಿ ನೀರು ಮತ್ತು ಒಂದು ಗ್ಲಾಸ್ ಇಡಬೇಕು. ಮತ್ತು ಮಂಚದ ಮೇಲೆ ಎಂದಿಗೂ ಕುಳಿತುಕೊಂಡು ಹಣ ಎಣಿಸುವುದು, ಒಡವೆಗಳನ್ನು ಇಟ್ಟು ಹಾಕಿಕೊಳ್ಳುವುದು ಮಾಡಬಾರದು. ಊಟ ಮಾಡುವುದು, ಓದುವುದು, ಬರೆಯುವುದು ಮಾಡಬಾರದು. ಮತ್ತು ನಮ್ಮ ಮನೆಯಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ಪಶ್ಚಿಮ ನೈಋತ್ಯ ಮತ್ತು ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಮತ್ತು ದಕ್ಷಿಣ ನೈಋತ್ಯದಲ್ಲಿ ಇಲ್ಲಿ ಕಿಟಕಿ ಇದೆ. ಇದು ದಕ್ಷಿಣ ನೈಋತ್ಯ, ಇಲ್ಲಿ ಪಶ್ಚಿಮ ನೈಋತ್ಯದಲ್ಲಿ ಕಿಟಕಿ ಇದೆ. ಈ ಥರ ನೀವು ನಿರ್ಮಾಣ ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿನ ಮಧ್ಯೆ ಅನ್ಯೋನ್ಯತೆ ಇರಲ್ಲ, ಮತ್ತು ಮಾನಸಿಕ ಕಿರಿಕಿರಿ ಅನುಭವಿಸ್ತಾ ಇರ್ತೀರ. ಹಾಗಾಗಿ ಇದನ್ನು ತೆರವುಗೊಳಿಸದೆ, ಇದನ್ನು ಕೆಡವಿ ಮರು ನಿರ್ಮಾಣ ಮಾಡದೆ ಕಿಟಕಿ ಇದ್ದುಕೊಂಡೇ ನಾನು ಅದಕ್ಕೆ ಪರಿಹಾರ ತಿಳಿಸುತ್ತೇನೆ. ಸಿಂಪಲ್ ರೆಮಿಡಿ. ಆ ಪರಿಹಾರಕ್ಕಾಗಿ ನನ್ನನ್ನು ನೇರವಾಗಿ ಸಂಪರ್ಕಿಸಬಹುದು. ಇದೇ ತರಹ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.